ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಮಹಾತ್ಮ ಗಾಂಧೀಜಿಯವರ ಮಧ್ಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಏನು ಯರವಾಡ ಜೈಲಿನಲ್ಲಿ ಅವರಿಬ್ಬರ ಮಧ್ಯೆ ಒಂದು ಒಪ್ಪಂದ ಆಗಿರ್ತದೆ, ಅದುವೇ ಪೂನಾ ಒಪ್ಪಂದ. ಈ ಒಂದು ಟಾಪಿಕ್ ಇಟ್ಕೊಂಡು ಇದರ ಒಂದು ಅಂಗವಾಗಿ ಈಗ ಪ್ರಸ್ತುತವಾಗಿ ನಡೀತಕ್ಕಂಥ ಬರ್ನಿಂಗ್ ಇಶ್ಯೂ ಏನಿದೆ, ಈಗ ಒಳ ಮೀಸಲಾತಿ ಅಂತಕ್ಕಂಥದ್ದು ಈಗ ಎಲ್ಲರೂ ಗಮನಕ್ಕಿದೆ, ಎಲ್ಲ ಜಾತಿಯಲ್ಲೂ ಮೀಸಲಾತಿ ಆಗ್ತಾಯಿದೆ. ಹಾಗೆಯೇ ದಲಿತ ಸಮಾಜ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಎಷ್ಟು ಯಾವ ರೀತಿ ಮುಂದುವರೆದಿದೆ ಅಂತಕ್ಕಂಥ ಒಂದು ಸಮೀಕ್ಷೆಯನ್ನು ಈಗಾಗಲೇ ಜಾತಿ ಸಮೀಕ್ಷೆಯನ್ನು ಪ್ರಾರಂಭ ಆಗಿದೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಕೂಡ ಒಳ ಮೀಸಲಾತಿ ಜಾತಿ ಸಮೀಕ್ಷೆ ಆಗಿದೆ, ತಮಗೆಲ್ಲರಿಗೂ ಗೊತ್ತಿದೆ. ದಲಿತರ ಎಡಗೈ ಸಮುದಾಯದ ಸಮೂಹಗಳಿಗೆ, ಜಾತಿಗಳಿಗೆ ಪ್ರತಿಶತ ಆರು ಅಂತಕ್ಕಂಥ ರಿಸರ್ವೇಷನ್ ಒಳ ಮೀಸಲಾತಿ ಕೊಡಬೇಕು. ಹಾಗೂ ಬಲಗೈ ಸಮೂಹಗಳ ಜಾತಿಗಳ ಸಮೂಹ ಏನಿದೆ ಇದಕ್ಕೂ ಕೂಡ ಆರು ಮೀಸಲಾತಿಯನ್ನು ಕೊಡಬೇಕು. ಉಳಿದ ಲಂಬಾಣಿ ಮತ್ತು ವಡ್ರು ಹೀಗೆ ಏನು ಫಿಫ್ಟಿ ನೈನ್ ಏನು ಕಾಸ್ಟ್ಗಳಿದ್ದಾವೆ ಅಲೆಮಾರಿ ಜಾತಿಗಳನ್ನು ಸೇರಿಸಿ ಅವರಿಗೆ ಐದು ಪರ್ಸೆಂಟೇಜ್ ಅನ್ನು ಕೊಡಬೇಕು ಅಂಥೇಳಿ ಈಗಾಗಲೇ ರಾಜ್ಯ ಸರ್ಕಾರ ಡಿಕ್ಲೇರ್ ಮಾಡಿಬಿಟ್ಟಿದೆ. ಈ ಒಂದು.